ಕೋಲಾರದ ಶ್ರೀ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಶಾಲೆ, ಮೇಸ್ತ್ರಿ ನಾರಾಯಣಸ್ವಾಮಿ ಮತ್ತು ಕುಟುಂಬದವರು ಕೋಲಾರದ ಮಕ್ಕಳಿಗೆ ಒಂದು ಅತ್ಯುತ್ತಮವಾದ ಗುಣಮಟ್ಟದಲ್ಲಿ ಒಂದು ಶಿಕ್ಷಣ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಶಿಕ್ಷಣ ಸಂಸ್ಥೆಯನ್ನು ಬೆಂಗಳೂರಿನ ಮಹಾನಗರಗಳ ಶಾಲೆಗಳಿಗೆ ಇರುವಂಥ ಒಂದು ಗುಣಮಟ್ಟದಲ್ಲಿ ಶಾಲೆಯನ್ನು ಆರಂಭಿಸಿದ್ದಾರೆ. ವಿಶ್ವೇಶ್ವರ ಇಂಟರ್ನ್ಯಾಷನಲ್ ಶಾಲೆ ಇವತ್ತು ಸ್ಕೇಟಿಂಗ್ ಆಗಿರ್ಬೋದು, ಈಜು ಆಗಿರ್ಬೋದು, ಮತ್ತು ಕ್ರಿಕೆಟ್ ಆಗಿರ್ಬೋದು, ಮತ್ತು ಇವತ್ತು ಹೊಸದಾಗಿ ಹಾರ್ಸ್ ರೈಡಿಂಗು ಮತ್ತು ಬಿಲ್ವಿದ್ಯೆ, ಈ ರೀತಿಯಾದ ನಮ್ಮ ಪುರಾತನ ವಿದ್ಯೆಗಳನ್ನು ಕೂಡ ಅವ್ರಿಗೆ ಕಲಿಸುವಂಥ ರೀತಿಯಲ್ಲಿ ಮಕ್ಕಳಿಗೆ ಕಲಿಸುವಂಥದ್ದು, ಪೋಷಕರು ಬಹಳ ಮಕ್ಕಳನ್ನು ಬಹಳ ಪ್ರೀತಿಯಿಂದ ತಗೊಂಬಂದು ಶಿಬಿರಕ್ಕೆ ಸೇರಿಸಿ ಈಗ ಮಕ್ಕಳಿಗೆ ಈ ಎಲ್ಲ ವಿದ್ಯೆಗಳನ್ನು ಕಲಿಸ್ತಾ ಇರುವಂಥದ್ದು ಬಹಳ ಸಂತಸದ ಸಂಗತಿಯಾಗಿದೆ. ವಿವಿಧ ರೀತಿಯ ಬೇಸಿಗೆ ಶಿಬಿರಗಳನ್ನು ಕೂಡ ಅವರು ಆರಂಭಿಸಿರುವಂಥದ್ದು ಬಹಳ ಸಂತಸದ ಸಂಗತಿಯಾಗಿದೆ. ಕೋಲಾರದ ಶ್ರೀ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಶಾಲೆ, ಮೇಸ್ತ್ರಿ ನಾರಾಯಣಸ್ವಾಮಿ ಮತ್ತು ಕುಟುಂಬದವರು ಕೋಲಾರದ ಮಕ್ಕಳಿಗೆ ಒಂದು ಅತ್ಯುತ್ತಮವಾದ ಗುಣಮಟ್ಟದಲ್ಲಿ ಒಂದು ಶಿಕ್ಷಣ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಶಿಕ್ಷಣ ಸಂಸ್ಥೆಯನ್ನು ಬೆಂಗಳೂರಿನ ಮಹಾನಗರಗಳ ಶಾಲೆಗಳಿಗೆ ಇರುವಂಥ ಒಂದು ಗುಣಮಟ್ಟದಲ್ಲಿ ಶಾಲೆಯನ್ನು ಆರಂಭಿಸಿದ್ದಾರೆ. ಮತ್ತು ಅದಕ್ಕೆ ತಕ್ಕಂಗೆ ಇವತ್ತು ಎಲ್ಲ ರೀತಿಯಾದ ವಿದ್ಯೆಗಳನ್ನು ಅವರಿಗೆ ಮಕ್ಕಳಿಗೆ ಕೊಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ವಿವಿಧ ರೀತಿಯ ಬೇಸಿಗೆ ಶಿಬಿರಗಳನ್ನು ಕೂಡ ಅವರು ಆರಂಭಿಸಿರುವಂಥದ್ದು ಬಹಳ ಸಂತಸದ ಸಂಗತಿಯಾಗಿದೆ. ಯಾಕಂದರೆ ಹಿಂದೆ ರಾಜ ಮಹಾರಾಜರುಗಳು ಹೇಳ್ತಾ ಇದ್ರು, ಯಾಕಂದರೆ ಅವರ ಮಕ್ಕಳಿಗೆ ಅವರು 64 ವಿದ್ಯೆಯಲ್ಲಿ ಕೂಡ ಪರಿಣಿತರಾಗಬೇಕು ಅನ್ನೋ ಒಂದು ಮಾತನ್ನು ಅವ್ರು ಹೇಳ್ತಾ ಇದ್ರು. ರಾಜರಾಗಬೇಕಾದ್ರೆ 64 ವಿದ್ಯೆಯನ್ನು ಕಲಿಬೇಕು ಅನ್ನೋಂಥದ್ದು ಒಂದು ಮಾತಿತ್ತು. ಆದರೆ ಇವತ್ತು ನಾವೆಲ್ಲ ವಿದ್ಯೆಯನ್ನು ಕಲಿಯೋಕ್ಕಾಗದಿದ್ರು ಕೂಡ ವಿಶ್ವೇಶ್ವರ ಇಂಟರ್ನ್ಯಾಷನಲ್ ಶಾಲೆ ಇವತ್ತು ಸ್ಕೇಟಿಂಗ್ ಆಗಿರ್ಬೋದು, ಈಜು ಆಗಿರ್ಬೋದು, ಮತ್ತು ಕ್ರಿಕೆಟ್ ಆಗಿರ್ಬೋದು, ಮತ್ತು ಇವತ್ತು ಹೊಸದಾಗಿ ಹಾರ್ಸ್ ರೈಡಿಂಗು ಮತ್ತು ಬಿಲ್ವಿದ್ಯೆ, ಈ ರೀತಿಯಾದ ನಮ್ಮ ಪುರಾತನ ವಿದ್ಯೆಗಳನ್ನು ಕೂಡ ಅವ್ರಿಗೆ ಕಲಿಸುವಂಥ ರೀತಿಯಲ್ಲಿ ಮಕ್ಕಳಿಗೆ ಕಲಿಸುವಂಥದ್ದು, ಪೋಷಕರು ಬಹಳ ಮಕ್ಕಳನ್ನು ಬಹಳ ಪ್ರೀತಿಯಿಂದ ತಗೊಂಬಂದು ಶಿಬಿರಕ್ಕೆ ಸೇರಿಸಿ ಈಗ ಮಕ್ಕಳಿಗೆ ಈ ಎಲ್ಲ ವಿದ್ಯೆಗಳನ್ನು ಕಲಿಸ್ತಾ ಇರುವಂಥದ್ದು ಬಹಳ ಸಂತಸದ ಸಂಗತಿಯಾಗಿದೆ. ಮತ್ತು ಮಕ್ಕಳಿಗೆ ಇದು ಕೇವಲ ಪಠ್ಯದ ಪಾಠಗಳನ್ನು ಅಷ್ಟೇ ಮಾಡದೆ ಈಗ ಪಠ್ಯೇತರ ಚಟುವಟಿಕೆಗಳು ಕೂಡ ನಡೆಸೋದಕ್ಕೆ ಬಹಳ ಅನುಕೂಲ ಆಗಿದೆ. ಮತ್ತು ಮಕ್ಕಳಿಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಮತ್ತು ನಮ್ಮ ಪುರಾತನವಾದ ವಿದ್ಯೆ ಏನಿತ್ತು ಅದನ್ನು ಪರಿಚಯ ಮಾಡ್ಕೊಳ್ಳೋದು ಕೂಡ ಮಕ್ಕಳಿಗೆ ತುಂಬ ಅನುಕೂಲ ಆಗಿದೆ. ಬಹಳ ವಿಶೇಷ ಏನಂದರೆ ಈ ಶಿಬಿರದಲ್ಲಿ ಬಂದಿರುವಂಥ 30 ದಿನಗಳ ಶಿಬಿರದಲ್ಲಿ ಬಂದಿರುವಂಥ ಭಾಗವಹಿಸಿರುವಂಥ ಮಕ್ಕಳು 30 ದಿನಗಳ ನಂತರ, ಯಾಕಂದರೆ ಇಲ್ಲಿ ನುರಿತ ಪರಿಣಿತರು ಈ ತರಬೇತಿದಾರರಾಗಿರೋದ್ರಿಂದ ಇವತ್ತು ಆ ಮಕ್ಕಳಿಗೆ ಆ 30 ದಿನಗಳಲ್ಲೇ ಆ ವಿದ್ಯೆಯನ್ನು ಕಲಿಸಿ ಆ ವಿದ್ಯೆಯಲ್ಲಿ ನಾನು ಕಲ್ತಿದ್ದೀನಿ ಅನ್ನೋ ಒಂದು ಸಂತೃಪ್ತಿಯಲ್ಲಿ ಆ ಮಕ್ಕಳು ಹೊರಗೋಗ್ತಾ ಇರೋಂಥದ್ದು ಬಹಳ ತೃಪ್ತಿದಾಯಕವಾದ ಸಂಗತಿಯಾಗಿದೆ. ಇದೇ ರೀತಿ ವಿಶ್ವೇಶ್ವರ ಇಂಟರ್ನ್ಯಾಷನಲ್ ಶಾಲೆ ಇನ್ನೂ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡ್ತಾ ದೊಡ್ಡ ಮಟ್ಟದಲ್ಲಿ ಕೀರ್ತಿ ಸಂಪಾದನೆ ಮಾಡಲಿ ಅಂತ ಹೇಳ್ತಾ ನಾನು ಶುಭವನ್ನು ಹಾರೈಸ್ತಾ ಇದ್ದೀನಿ.
Myself, Amrita S. I am studying in Sir Visvesvaraya International School, 5th class.
Today we are introduced for summer camp, horse riding, swimming, skating, karate and archery. You can also come and join with us. We can do together. Horse riding is an very sportive. Horse riding means they can do anyway, anytime. When I saw first time the horse, I was very excited. After I sat on it. It was very nice, and I can do it, and you can also do everyone. Thank you.
ಕೋಲಾರದಲ್ಲಿ ಐಸಿಎಸ್ಇ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.